ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ವಾನರ ಶ್ರೇಷ್ಠರು ಮಧುವನದ ರಕ್ಷಕರನ್ನು ದಧಿಮುಖನನ್ನು ಪರಾಭವಗೊಳಿಸಿದುದು, ದಧಿಮುಖನು ಸೇವಕರೊಡನೆ ದೂರು ಕೊಡಲು ಸುಗ್ರೀವನ ಬಳಿಗೆ ಹೋದುದು ಎಂಬ ಅರವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ತಾನುವಾಚ ಹರಿಶ್ರೇಷ್ಠೋ ಹನುಮಾನ್ ವರ ಹನುಮಾನ್ ವಾನರರ್ಷಭ ಅವ್ಯಗ್ರ ಮನಸೋ ಯೂಯಂ ಮಧುಸೇವತ ವಾನರಾಹ ಅಹವಾ ಅಹಮಾ ವಾರಯಿಷ್ಯಾಮಿ ಯುಷ್ಮಾಕಂ ಪರಿವನ್ ಪರಿಪಂಥಿತಃ ಪರಿಪಂಥಿನಃ. ದಧಿಮುಖನು ತಡೆಯನ್ನುಂಟು ಮಾಡುತ್ತಿದ್ದರೂ ವಾನರ ಶ್ರೇಷ್ಠನಾದ ಹನುಮಂತನು ತನ್ನ ಸಂಗಾತಿಗಳಿಗೆ ಹೇಳಿದನು, ವಾನರ ಶ್ರೇಷ್ಠರೇ, ನೀವು ಏಕಾಗ್ರವಾದ ಮನಸ್ಸಿನಿಂದ ಮಧುವನ್ನು ಪಾನ ಮಾಡಿರಿ. ನಿಮ್ಮನ್ನು ತಡೆಯಲು ಬರುವ ಶತ್ರುಗಳನ್ನು ನಾನು ನಿವಾರಿಸುವೆನು. ಹನುಮಂತನ ಈ ಮಾತನ್ನು ಕೇಳಿ ಕಪಿಶ್ರೇಷ್ಠನಾದ ಅಂಗದನು ಪ್ರಸನ್ನವಾದ ಮನಸ್ಸಿನಿಂದ ಹೇಳಿದನು, ಕಪಿನಾಯಕರು ತಮಗೆ ಬೇಕಾದಷ್ಟು ಮಧುವನ್ನು ಪಾನ ಮಾಡಲಿ. ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸಿಕೊಂಡು ಬಂದಿರುವ ಹನುಮಂತನ ಮಾತಿನಂತೆ ನಡೆದುಕೊಳ್ಳುವುದು ನನ್ನ ಕರ್ತವ್ಯವಾಗಿದೆ. ಹನುಮಂತನು ಮಾಡಬಾರದ ಕಾರ್ಯವನ್ನು ಹೇಳಿದ್ದರೂ ಅದರಂತೆಯೇ ನಡೆದುಕೊಳ್ಳುವುದು ನನ್ನ ಕರ್ತವ್ಯವಾಗಿದ್ದಿತು. ಹೀಗಿರುವಾಗ ಸರ್ವ ಸುಖಾವಹವಾದ ಈ ಕಾರ್ಯಕ್ಕೆ ಅನುಮತಿಸುವ ವಿಷಯದಲ್ಲಿ ಹೇಳಬೇಕಾದ್ದೇನಿದೆ? ಯುವರಾಜನಾದ ಅಂಗದನ ಮುಖದಿಂದ ಹೊರಟ ಆ ಮಾತನ್ನು ಕೇಳಿ ವಾನರ ಶಿರೋಮಣಿಗಳೆಲ್ಲರೂ ಅಂಗದನಿಗೆ ಜಯವಾಗಲಿ, ನಮ್ಮ ಯುವರಾಜನು ಹೇಳಿದುದು ಸಾಧುವಾಗಿದೆ ಎಂದೆನ್ನುತ್ತಾ ವಾಲಿಪುತ್ರನನ್ನು ಅಭಿನಂದಿಸಿದರು. ಅಂಗದನನ್ನು ಹೀಗೆ ಶ್ಲಾಘಿಸಿ ನದಿಯ ವೇಗದಂತೆ ಮುನ್ನುಗ್ಗಿ ಮಧುವೆ ಮಧುವನವಿದ್ದ ಕಡೆಗೆ ರಭಸದಿಂದ ಧಾವಿಸಿದರು. ಹನುಮಂತನು ಸೀತೆಯನ್ನು ನೋಡಿ ಬಂದಿದ್ದನು. ಆ ಶುಭವಾರ್ತೆಯನ್ನು ಸಮರ್ಥರಾದ ಕಪಿನಾಯಕರು ಕೇಳಿ ಸಂತೋಷಭರಿತರಾಗಿದ್ದರು. ಅವರಿಗೆ ಮಧುಪಾನ ಮಾಡಲು ಯುವರಾಜನಾದ ಅಂಗದನ ಅನುಮತಿಯು ಸಿಕ್ಕಿದ್ದಿತು. ಈ ಕಾರಣಗಳಿಂದ ಉತ್ಸಾಹಿತರಾಗಿದ್ದ ವಾನರರು ಮಧುವನವನ್ನು ಪ್ರವೇಶಿಸಿ ತಮ್ಮನ್ನು ತಡೆಯಲು ಬಂದ ಕಾವಲುಗಾರರನ್ನು ಆಕ್ರಮಿಸಿ ಬಂಧಿಸಿ ಯಥೇಚ್ಛವಾಗಿ ಮಧುವನ್ನು ಪಾನ ಮಾಡಿದರು. ವೃಕ್ಷಗಳಿಂದ ರಸವತ್ತಾದ ಹಣ್ಣುಗಳನ್ನು ಕಿತ್ತು ತಿನ್ನುತ್ತಿದ್ದರು. ಮಧುವನದ ರಕ್ಷಣೆಯಲ್ಲಿ ನಿರತರಾಗಿದ್ದ ವನವನ್ನು ಕಪಿಗಳ ದಾಂಧಲೆಯಿಂದ ರಕ್ಷಿಸಲು ಮುಂದೆ ಬಂದ ವನ ಪಾಲಕರ ಮೇಲೆ ವಾನರ ನಾಯಕರು ಹಾರಿ ನೂರಾರು ಏಟುಗಳನ್ನು ಕೊಟ್ಟರು. ಕೆಲವು ವಾನರರು ಒಟ್ಟಾಗಿ ಸೇರಿ ಜೇನುಗೂಡುಗಳನ್ನು ತೋಳುಗಳಿಂದಲೇ ತಬ್ಬಿಕೊಂಡು ಕೊಳಗಗಟ್ಟಲೆ ಜೇನುತುಪ್ಪವನ್ನು ಕುಡಿಯುತ್ತಿದ್ದರು. ನಂತರ ಆ ಗೂಡುಗಳನ್ನು ಮನಬಂದಲ್ಲಿಗೆ ಎಸೆಯುತ್ತಿದ್ದರು. ಕೆಲವರು ಯಥೇಚ್ಛವಾಗಿ ಹಣ್ಣುಗಳನ್ನು ಕಿತ್ತು ತಿನ್ನುತ್ತಿದ್ದರು. ಜೇನಿನಂತೆ ಪಿಂಗಲ ವರ್ಣವುಳ್ಳ ಕೆಲವರು ಹೆಚ್ಚು ಕುಡಿಯಲಾರದೆ ಮಧುವನ್ನು ಚೆಲ್ಲುತ್ತಿದ್ದರು. ಮದೋತ್ಕಟರಾದ ಕೆಲವರು ಜೇನುಗೂಡುಗಳಿಂದಲೇ ಪರಸ್ಪರವಾಗಿ ಹೊಡೆದಾಡುತ್ತಿದ್ದರು. ಕೆಲವರು ಮರಗಳ ಬುಡದಲ್ಲಿ ರೆಂಬೆಗಳನ್ನು ಹಿಡಿದು ನಿಂತಿದ್ದರು. ಮಿತಿಮೀರಿ ಮಧುಪಾನ ಮಾಡಿದ್ದ ಕೆಲವರು ಎಲೆಗಳನ್ನು ಹಾಸಿ ನಿದ್ದೆ ಹೋದರು. ಮಧುವನ್ನು ಕುಡಿದು ಮತ್ತರಾಗಿದ್ದ ಹುಚ್ಚರಂತೆಯೇ ಕಾಣುತ್ತಿದ್ದ ಕೆಲವು ವಾನರರು ಒಬ್ಬರು ಮತ್ತೊಬ್ಬರನ್ನೆತ್ತಿ ಬಹಳ ದೂರದವರೆಗೆ ಎಸೆಯುತ್ತಿದ್ದರು.
ಸುಮ್ಮನೆ ನಿಂತಿದ್ದವರನ್ನು ಹಿಂಬದಿಯಲ್ಲಿ ಹೋಗಿ ತಳ್ಳಿಬಿಡುತ್ತಿದ್ದರು. ಕೆಲವರು ಮದೋನ್ಮತ್ತರಾಗಿ ತತ್ತರಿಸಿ ಬೀಳುತ್ತಿದ್ದರು. ಕೆಲವರು ಸಿಂಹದಂತೆ ಗರ್ಜನೆಗಳನ್ನು ಮಾಡುತ್ತಿದ್ದರು. ಕೆಲವರು ಸಂತುಷ್ಟರಾದವರಂತೆ ಕೇಕೆ ಹಾಕುತ್ತಿದ್ದರು. ಮಧುಪಾನದಿಂದ ಮತ್ತರಾದ ಕೆಲವರು ನೆಲದ ಮೇಲೆಯೇ ಮಲಗಿಬಿಟ್ಟರು. ಲಜ್ಜೆ ಇಲ್ಲದೆ ಕೆಲವರು ಹೇಳಬಾರದ ಕೆಲಸ ಮಾಡಿ ನಗುತ್ತಿದ್ದರು. ಮತ್ತೆ ಕೆಲವರು ಕುಣಿಯುವುದು, ನಗುವುದು ಇವೇ ಮೊದಲಾದ ಅನೇಕ ವಿಧವಾದ ಚೇಷ್ಟೆಗಳನ್ನು ಮಾಡುತ್ತಿದ್ದರು. ಮಧುಪಾನ ಮಾಡಿ ಮತ್ತರಾಗಿದ್ದ ಕೆಲವರು ತಮಗಾದ ಆನಂದವನ್ನು ಇತರರಿಗೆ ವಿವರಿಸಿ ಹೇಳುತ್ತಿದ್ದರು. ಕೆಲವರು ಅದರ ರುಚಿ ಎಷ್ಟೆಂಬುದನ್ನು ಸವಿದು ತಿಳಿದುಕೊಳ್ಳುತ್ತಿದ್ದರು. ಮಧುವನವನ್ನು ರಕ್ಷಿಸುತ್ತಿದ್ದ ದಧಿಮುಖನ ಸೇವಕರೆಲ್ಲರೂ ಭಯಂಕರವಾಗಿ ಕಾಣುತ್ತಿದ್ದ ಅಂಗದ ಪ್ರಮುಖರಾದ ಕಪಿನಾಯಕರಿಂದ ತಡೆಯಲ್ಪಟ್ಟವರಾಗಿ ಪ್ರಾಣ ಭಯದಿಂದ ದಿಕ್ಕಾಪಾಲಾಗಿ ಓಡಿಹೋದರು. ಅಂಗದನ ಕೆಲವರು ಅನುಯಾಯಿಗಳು ದಧಿಮುಖನ ಸೇವಕರನ್ನು ಮಂಡಿಗಳಿಂದಲೇ ಪ್ರಹರಿಸುತ್ತಿದ್ದರು. ಅವರಲ್ಲಿ ಕೆಲವರನ್ನು ಆಕಾಶಕ್ಕೂ ಎಸೆದರು. ಹೀಗೆ ನಾನಾ ಪ್ರಕಾರವಾಗಿ ಪೆಟ್ಟು ತಿಂದ ದಧಿಮುಖನ ಸೇವಕರು ಭಯಗೊಂಡು ತಮ್ಮ ಒಡೆಯನಿಗೆ ಹೇಳಿದರು, ಹನುಮತ ದತ್ತವ ಹನುಮತ ದತ್ತವರೈರ್ ಹತಂ ಮಧುವನಂ ಬಲಾತ್ ವಯಂಚ ಜಾನುಭಿಃ ಕೃಷ್ಟ ದೇವಮಾರ್ಗಂಚ ದರ್ಶಿತಾಃ. ಸ್ವಾಮಿಯೇ, ಹನುಮಂತನ ಅನುಜ್ಞೆಯನ್ನು ಪಡೆದು ಅವನ ಅನುಯಾಯಿಗಳು ಮಧುವನವನ್ನೇ ಧ್ವಂಸ ಮಾಡಿಬಿಟ್ಟರು. ನಮ್ಮನ್ನು ಮಂಡಿಗಳಿಂದಲೇ ಪ್ರಹರಿಸಿದರು. ನಮ್ಮನ್ನೆತ್ತಿ ಆಕಾಶಕ್ಕೂ ಒಗೆದರು. ಮೊಣಕಾಲುಗಳ ಕೆಳಗೆ ತಲೆಯನ್ನು ತೂರಿಸಿ ಗುದದ್ವಾರವು ಕಾಣುವಂತೆ ಮಾಡಿ ಅವಮಾನಗೊಳಿಸಿದರು. ಮಧುವನದ ಮುಖ್ಯ ರಕ್ಷಕನಾಗಿದ್ದ ದಧಿಮುಖನು ಅವರ ಸೇವ ಮಾತನ್ನು ಕೇಳಿ ಪರಮ ಕ್ರುದ್ಧನಾದನು. ಪೆಟ್ಟು ತಿಂದು ಬಂದಿದ್ದ ಸೇವಕರನ್ನು ಸವಿ ಮಾತುಗಳಿಂದ ಸಮಾಧಾನಗೊಳಿಸುತ್ತಾ ಹೇಳಿದನು, ಬನ್ನಿರಿ, ಅಲ್ಲಿಗೆ ನಾವು ಹೋಗೋಣ. ಸರ್ವೋತ್ತಮವಾದ ಮಧುವನ್ ಮಧುವನವನ್ನು ಧ್ವಂಸ ಮಾಡಿರುವ ಮತ್ತು ಬಲದಿಂದ ಕೊಬ್ಬಿರುವ ವಾನರರನ್ನು ನಮ್ಮ ಬಲ ಪ್ರದರ್ಶನದಿಂದ ಹಿಮ್ಮೆಟ್ಟಿಸೋಣ. ದಧಿಮುಖನ ಆ ಮಾತುಗಳನ್ನು ಕೇಳಿ ವೀರರಾದ ಕಪಿಶ್ರೇಷ್ಠರು ಪುನಃ ತಮ್ಮ ಒಡೆಯನೊಡನೆ ಮಧುವನಕ್ಕೆ ಹೋದರು. ಸೇವಕರ ಮಧ್ಯದಲ್ಲಿದ್ದ ದಧಿಮುಖನು ಹಾದಿಯಲ್ಲಿ ಸಿಕ್ಕಿದ ವೃಕ್ಷವೊಂದನ್ನು ಕಿತ್ತು ಬಹಳ ವೇಗದಿಂದ ಮಧುವನದ ಕಡೆಗೆ ಧಾವಿಸಿದನು. ಅವನ ಸೇವಕರು ಹಾಗೆಯೇ ವೃಕ್ಷಗಳನ್ನೆತ್ತಿಕೊಂಡು ಧಾವಿಸಿದರು. ಕೆಲವರು ಕಲ್ಲುಗಳನ್ನು ಬಂಡೆಗಳನ್ನು ಎತ್ತಿಕೊಂಡು ವೇಗವಾಗಿ ಅಂಗದಾದಿಗಳಿದ್ದೆಡೆಗೆ ತೆರಳಿದರು. ಆ ವೀರರೆಲ್ಲರೂ ತಮ್ಮ ಸ್ವಾಮಿಯಾದ ದಧಿಮುಖನು ಹೇಳಿದ್ದ ಮಾತುಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮಧುವನದ ಮಧುವನ ಧ್ವಂಸಕರನ್ನು ಶಿಕ್ಷಿಸುವ ಸಲುವಾಗಿ ಸಾಲ ತಾಲ ವೃಕ್ಷಗಳನ್ನು ಬಂಡೆಗಳನ್ನು ಆಯುಧವನ್ನಾಗಿ ಮಾಡಿಕೊಂಡು ವೇಗವಾಗಿ ಹೋದರು. ಸಾವಿರಾರು ಸಂಖ್ಯೆಯಲ್ಲಿದ್ದ ಆ ವನಪಾಲಕರು ಮರಗಳ ಮೇಲೆ ಕುಳಿತಿದ್ದ, ನೆಲದ ಮೇಲೆ ಮಲಗಿದ್ದ, ಬಲ ದರ್ಪಿತರಾಗಿದ್ದ ಅಂಗದನೆ ಮೊದಲಾದ ವಾನರರನ್ನು ಏಕಕಾಲದಲ್ಲಿ ಆಕ್ರಮಿಸಿದರು.
ದಧಿಮುಖನ ಸೇವಕರು ಪರಮ ಕ್ರುದ್ಧರಾಗಿ ಔಡುಗಳನ್ನು ಕಚ್ಚುತ್ತಿದ್ದರು. ಅಂಗದ ಪ್ರಮುಖರಾದ ಕಪಿಗಳನ್ನು ಬಾರಿ ಬಾರಿಗೂ ಭಯಪಡಿಸುತ್ತಿದ್ದರು. ಬಲಾತ್ಕಾರವಾಗಿ ಅವರನ್ನು ಹಿಂದೆ ಕಟ್ಟುತ್ತಿದ್ದರು. ಹೀಗೆ ದಧಿಮುಖ ಪ್ರಮುಖರಾದ ವಾನರರು ಅಂಗದ ಪ್ರಮುಖರಾದ ವಾನರರು ಎದುರು ಬದುರಾಗಿ ಕದನಕ್ಕೆ ನಿಂತರು. ಮಧುವನದ ಮುಖ್ಯ ರಕ್ಷಕನಾದ ದಧಿಮುಖನು ಕ್ರುದ್ಧನಾಗಿ ಬಂದಿರುವುದನ್ನು ನೋಡಿ ಹನುಮಂತನೇ ಮೊದಲಾದ ವಾನರ ಶ್ರೇಷ್ಠರು ಅವನನ್ನು ಎದುರಿಸಲು ಹೋದರು. ಮಹಾಬಲಿಷ್ಠನಾದ ಮಹಾಬಾಹುವಾದ ವೃಕ್ಷಗಳನ್ನೆತ್ತಿಕೊಂಡು ತಮ್ಮನ್ನು ಆಕ್ರಮಿಸಲು ಬರುತ್ತಿದ್ದ ವೇಗವಂತನಾದ ದಧಿಮುಖನನ್ನು ನೋ ಕುಪಿತನಾದ ಅಂಗದನು ತೋಳುಗಳಿಂದ ಬಲವಾಗಿ ಪ್ರಹರಿಸಿದನು. ಮಧುವನ್ನು ಕುಡಿದು ಮದಾಂಧನಾಗಿದ್ದ ಅಂಗದನಿಗೆ ದಧಿಮುಖನು ತನ್ನ ಹಿರಿಯ ಬಂಧುವೆಂಬುದು ತಿಳಿಯಲಿಲ್ಲ. ದಧಿಮುಖನನ್ನು ನೆಲದ ಮೇಲೆ ಹಾಕಿ ಅರೆದು ಬಿಟ್ಟನು. ದಧಿಮುಖನ ತೋಳುಗಳಿಗೂ ಸೊಂಟಕ್ಕೂ ಬಲವಾದ ಪೆಟ್ಟು ಬಿದ್ದಿತು. ರಕ್ತವು ಹೊರಚಿಮ್ಮಿ ಅವನು ಆ ರಕ್ತದಲ್ಲಿಯೇ ಮುಳುಗಿ ಹೋದನು. ಅದರಿಂದ ಅತ್ಯಂತ ವಿಹ್ವಲನಾದ ದಧಿಮುಖನು ಮುಹೂರ್ತ ಕಾಲದವರೆಗೆ ಮೂರ್ಛಿತನಾಗಿಯೇ ಬಿದ್ದಿದ್ದನು. ಸ್ವಲ್ಪ ಹೊತ್ತಿನಲ್ಲಿಯೇ ರಾಜಮಾತುಲನಾದ ದಧಿಮುಖನು ಚೇತರಿಸಿಕೊಂಡು ಮತ್ತು ಕುಪಿತನಾಗಿ ಮಧುಪಾನದಿಂದ ಮತ್ತರಾಗಿದ್ದ ಕಪಿನಾಯಕರನ್ನು ದಂಡದಿಂದ ಪುನಃ ಹಿಂದೆ ಕಟ್ಟಿದನು. ಆದರೂ ಮುನ್ನುಗ್ಗಿ ಬರುತ್ತಿದ್ದ ಅಂಗದಾದಿಗಳಿಂದ ಬಹಳ ಪ್ರಯಾಸದಿಂದ ತಪ್ಪಿಸಿಕೊಂಡು ಏಕಾಂತ ಸ್ಥಳಕ್ಕೆ ಹೋಗಿ ತನ್ನ ಅನುಯಾಯಿಗಳಾದ ವಾನರರಿಗೆ ಹೇಳಿದನು, ಅಂಗದಾದಿಗಳು ಇಲ್ಲಿಯೇ ಇರಲಿ, ಶ್ರೀರಾಮರೊಡನಿರುವ ನಮ್ಮ ಸ್ವಾಮಿಯಾದ ವಿಶಾಲವಾದ ಕುತ್ತಿಗೆಯುಳ್ಳ ಸುಗ್ರೀವನಿರುವೆಡೆಗೆ ನಾವೆಲ್ಲರೂ ಹೋಗೋಣ. ಅಂಗದನು ಮಾಡಿರುವ ಅಪರಾಧಗಳೆಲ್ಲವನ್ನೂ ರಾಜನಿಗೆ ಹೇಳೋಣ. ಕೋಪಿಷ್ಠನಾಗುವ ನಮ್ಮ ದೊರೆಯು ನಮ್ಮ ಮಾತನ್ನು ಕೇಳಿದೊಡನೆಯೇ ಇವರೆಲ್ಲರನ್ನೂ ಉಗ್ರವಾಗಿ ಶಿಕ್ಷಿಸುವನು. ವಂಶ ಪಾರಂಪರ್ಯವಾಗಿ ಬಂದಿರುವ ಈ ಮಧುವನವು ಸುಗ್ರೀವನಿಗೆ ಅತ್ಯಂತ ಪ್ರಿಯವಾದುದು. ದಿವ್ಯವಾದ ಈ ವನವು ದೇವತೆಗಳಿಂದಲೂ ಪ್ರವೇಶಿಸಲು ದುಸ್ಸಾಧ್ಯವಾದುದು. ಪ್ರಾಣಕ್ಕಿಂತಲೂ ಮಧುವಿನಲ್ಲಿಯೇ ಹೆಚ್ಚಾದ ಪ್ರೀತಿಯನ್ನಿಟ್ಟು ಆಯಸ್ಸು ಮುಗಿದಿರುವ ಸುಹೃದರೊಡನೆ ಕೂಡಿರುವ ರಾಜಾಜ್ಞೆಯನ್ನು ವಿರೋಧಿಸಿರುವ ಈ ಎಲ್ಲ ವಾನರರನ್ನು ನಮ್ಮ ರಾಜನು ಬಂಧಿಸಿ ಶಿಕ್ಷಿಸುವನು. ಇವರ ಕುತ್ಸಿತವಾದ ಕೃತ್ಯವನ್ನು ಸಹಿಸಲಾಗದೆ ನನಗುಂಟಾಗಿರುವ ಕೋಪವು ಆಗಲಾದರೂ ಶಾಂತವಾಗುತ್ತದೆ. ರಾಜಾಜ್ಞೆಯನ್ನು ತಿರಸ್ಕರಿಸಿರುವ ದುರಾತ್ಮನಾದ ಇವರೆಲ್ಲರೂ ವಧಾರ್ಹರೇ ಸರಿ. ದಧಿಮುಖನು ವನಪಾಲಕರಿಗೆ ಹೀಗೆ ಹೇಳಿ ಅವರೊಡನೆ ಹಾರುತ್ತಲೇ ಸುಗ್ರೀವನ ಬಳಿಗೆ ಹೋದನು. ವನಚಾರಿಯಾದ ದಧಿಮುಖನು ರೆಪ್ಪೆ ಹಾರಿಸುವಷ್ಟು ಸಮಯದಲ್ಲಿ ಅಲ್ಪ ಸಮಯದಲ್ಲಿ ಸೂರ್ಯಪುತ್ರನಾದ ಧೀಮಂತನಾದ ಸುಗ್ರೀವನಿದ್ದೆಡೆಗೆ ಹೋದನು. ಅವನು ಮೇಲಿಂದಲೇ ರಾಮ ಲಕ್ಷ್ಮಣ ಸುಗ್ರೀವರನ್ನು ನೋಡಿ ಸಮತಲವಾಗಿದ್ದ ಆ ಭೂಮಿಯ ಮೇಲೆ ಆಕಾಶದಿಂದ ಇಳಿದನು. ಮಹಾವೀರರಾದ ಮಧುವನದ ಪಾಲಕರಿಗೆ ನಾಯಕನಾದ ದಧಿಮುಖನು ಮೇಲಿನಿಂದ ಕೆಳಕ್ಕೆ ನೆಗೆದು ಸುಗ್ರೀವರಿಂದ ಸೇವಕರಿಂದ ಪರಿವೃತನಾಗಿ ದೀನವದನನಾಗಿ ಕೈಮುಗಿದುಕೊಂಡು ರಾಜನಾದ ಸುಗ್ರೀವನ ಎರಡು ಪಾದಗಳನ್ನು ತಲೆಯಿಂದ ಸ್ಪರ್ಶಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಅರವತ್ತೆರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.